ಬೆಂಗಳೂರು ನಗರದಲ್ಲಿ ಏನ್ ಮಾಡಿದಿರಿ ಕೊನೆಗೊಂದು ಗುಂಡಿ ಮುಚ್ಚಕ್ಕಾಗಿದೆಯಾ ಸರ್ ಇನ್ನ ಅದೆಂತದೋ ಟನಲ್ ರೋಡ್ ಮಾಡ್ತೀನಿ ಅಂತೀರಾ ಆ ಟನಲ್ ರೋಡ್ ಎಷ್ಟು ಬೇಕು ಬಡ್ಜೆಟ್ ಆ ಟನಲ್ ರೋಡ್ ಅಲ್ಲಿ ಓಡಾಡೋರು ಯಾರು ಸಾರ್ ನೋಡಿ ಸರ್ ಟನಲ್ ರೋಡ್ ಐವತ್ತು ತಿಂಗಳಲ್ಲಿ ಮುಗಿಸ್ತೀನಿ ಅಂತಾರೆ ಈ ಗುಂಡಿ ಮುಚ್ಚಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಈ ತಿಂಗಳು ಕಳೆದೋಯ್ತು ಗಡುವು ಐವತ್ತು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್ ಟನಲ್ ರೋಡ್ ಮಧ್ಯಮ ವರ್ಗದ ಜನಗಳು ಓಡಾಡಕ್ ಮಾಡ್ತಾ ಇದ್ದೀರಾ ಶ್ರೀಮಂತರ್ಗ್ ರೋಡ್ ಮಾಡ್ತಾ ಇದ್ದೀರಾ ಬರೀ ಕಾರಲ್ಲಿ ಓಡಾಡೋರ್ಗಂತಲ್ಲ ರೋಡು ಚುನಾವಣೆಗೆ ನೋಡಿಯೋಣ ಕಳೆದ ಎಂ ಪಿ ಚುನಾವಣೆಯಲ್ಲಿ ಯಾವಾಗ ಅಲಯನ್ಸು ಹೊಂದಾಣಿಕೆ ಆಯಿತು ಆಗ ಇಡೀ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ನಮ್ಮ ಎರಡೂ ಪಾರ್ಟಿಗೆ ಕೊಟ್ಟಿರತಕ್ಕಂಥ ಫಲಿತಾಂಶ ನೋಡಿ ಕಾಂಗ್ರೆಸ್ನವ್ರಿಗೆ ಸ್ವಾಭಾವಿಕವಾಗಿ ಅವ್ರಿಗೆ ಒಳಗಡೆ ಬೆಚ್ಚಿಬಿದ್ದಿದ್ದಾರೆ ಹಾಗಾಗಿ ಈ ರೀತಿ ಮಾತನಾಡ್ತಾರೆ ಆದರೆ ಒಟ್ಟಾರೆಯಾಗಿ ಜಿ ಬಿ ಎ ಚುನಾವಣೆ ಈ ಚುನಾವಣೆಯಿಂದ ಬೆಂಗಳೂರು ನಗರಕ್ಕೆ ಇಲ್ಲಿವರೆಗೂ ಏನು ಎಪ್ಪತ್ತು ಪರ್ಸೆಂಟು ಆದಾಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಬೆಂಗಳೂರು ನಗರ ಹೈಯೆಸ್ಟು ಟ್ಯಾಕ್ಸ್ ರೆವಿನ್ಯೂ ಕಲೆಕ್ಷನ್ ಆಗ್ತಾಯಿದೆ ಆದರೆ ಎಷ್ಟು ಇವತ್ತು ನೀವು ಬೆಂಗಳೂರು ನಗರಕ್ಕೆ ವಾಪಸ್ಸು ನಿಮಗೆ ಇಲ್ಲಿರ್ತಕ್ಕಂಥ ಸಿಟಿಸನ್ಸ್ ಇವತ್ತೇನು ಕೊಡುಗೆ ಆಗಿ ನಿಮಗೆ ಟ್ಯಾಕ್ಸ್ ರೆವಿನ್ಯೂ ಜನರೇಟ್ ಮಾಡ್ತಾ ಇದ್ದಾರೆ ನೀವು ಎಷ್ಟು ಕೊಡಲಿಕ್ಕಾಗಿದೆ ಇನ್ ರಿಟರ್ನು ಬೆಂಗಳೂರು ನಗರದಲ್ಲಿ ಏನು ಮಾಡಿದ್ದೀರಿ ಕೊನೆಗೊಂದು ಗುಂಡಿ ಮುಚ್ಚೋಕ್ಕಾಗಿದೆಯಾ ಸರ್ ಎರಡು ತಿಂಗಳ ಹಿಂದೆ ಎರಡು ಇನ್ಸಿಡೆಂಟ್ಗಳು ನಡೆಯುತ್ತೆ ಒಬ್ಳು ಇಪ್ಪತ್ತು ವರ್ಷದ ಹೆಣ್ಮಗಳು ಇನ್ನೊಂದು ಇಪ್ಪತ್ತಾರು ವರ್ಷದ ಹೆಣ್ಮಗಳು ಗಾಡೀಲಿ ಹೋಗ್ತಾ ಇರ್ತಾರೆ ಗುಂಡಿ ಅವಾಯ್ಡ್ ಮಾಡೋಕ್ಕೆ ಹೋಗ್ಬಿಟ್ಟು ಬೀಳ್ತಾರೆ ಅವ್ರ ತಲೆ ಮೇಲೆ ಬಸ್ ಹರ್ಕೊಂಡು ಹೋಗ್ತದೆ ನಾನು ಹೇಳ್ತಾ ಇರೋದು ಇನ್ಸಿಡೆಂಟ್ಗಳು ಬಿ ಬಿ ಎಂ ಪಿನೇ ಹೇಳಿದೆ ಸ್ವತಃ ಹದಿನೈದು ಸಾವಿರ ಪಾಟೋಲ್ಗಳಿದೆ ಅಂತ ಆ ಹದಿನೈದು ಸಾವಿರ ಪಾಟೋಲ್ಗಳಲ್ಲಿ ಎಷ್ಟು ಪಾಟೋಲ್ಸ್ ಮುಚ್ಚಿದ್ದೀರಿ ನೀವೇ ಟೈಮ್ ಫ್ರೇಮ್ ನೀವೇ ಗಡುವು ಹಾಕೊಂಡಿದ್ರಪ್ಪ ಅಕ್ಟೋಬರು ಮೂವತ್ತೊಂದು ಒಳಗಡೆ ಅಲ್ವೇ ಉಪಮುಖ್ಯಮಂತ್ರಿಗಳು ಹೇಳಿದರು ಮುಖ್ಯಮಂತ್ರಿಗಳು ಹೇಳಿದರು ಗಡುವು ಮುದ್ದಾ ದಾಟೋಯ್ತಲ್ಲ ಎಷ್ಟು ಪಾಟೋಲ್ಸ್ ಮುಚ್ಚಕ್ಕಾಗಿದೆ ಈ ಗಡುವೆ ನೀವು ದಾಟೋದ ಮೇಲೆ ಇನ್ನು ಅದೆಂಥದ್ದೋ ಟನಲ್ ರೋಡ್ ಮಾಡ್ತೀನಿ ಅಂತೀರಾ ಆ ಟನಲ್ ರೋಡ್ಗೆ ಎಷ್ಟು ಬೇಕು ಬಡ್ಜೆಟ್ಟು ಆ ಟನಲ್ ರೋಡಲ್ಲಿ ಓಡಾಡೋರು ಯಾರು ಆ ಹೋಗಲಿ ಆ ಟನಲ್ ರೋಡಲ್ಲಿ ಹೋಗಿ ಬರೋದಕ್ಕೆ ಎಷ್ಟು ಹಣಕಾಸು ಖರ್ಚಾಗ್ತದೆ ಐ ತಿಂಕ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ರುಪೀಸ್ ಹೋಗೋಕ್ಕೆ ಬರೋಕ್ಕೆ ಹೋಗೋಕ್ಕೆ ಮುನ್ನೂರು ರೂಪಾಯಿ ಬರೋಕ್ಕೆ ಮುನ್ನೂರು ರೂಪಾಯಿ ಈಗ ಕೆಲಸ ಇವತ್ತು ಪ್ರತಿನಿತ್ಯ ಮನೆಯಿಂದ ಆಫೀಸ್ಗೆ ಹೋಗಿ ಆಫೀಸಿಂದ ಮನೆಗೆ ಬಂದ್ರೆ ತಿಂಗ್ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಟನಲ್ ರೋಡ್ ಕಟ್ಟಬೇಕು ಅವನು ಆಮೇಲೆ ಬರೀ ಕಾರ್ ಹೋಗೋಕ್ಕೆ ಎಂಕರೇಜ್ ಮಾಡ್ರಿ ಸಾರ್ವಜನಿಕ ಸಾರಿಗೆಗಳಿಗೆ ಎಂಕರೇಜ್ ಮಾಡ್ರಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಂಕರೇಜ್ ಮಾಡ್ರಿ ಇನ್ನೊಂದು ಕಡೆ ಆರ್ ಸಿ ಎಲ್ ಕತೆ ಏನಾಗಿದೆ ಮೆಟ್ರೋ ನೀವು ಏನು ಮಾಡಿದಿರಿ ಎಷ್ಟು ಬೆಲೆ ಏರಿ ಬೆಲೆ ಏರಿಕೆ ಮಾಡ್ಕೊಂಡಿದೀರಿ ಪ್ರೈಸ್ ಎಷ್ಟಾಗಿದೆ ಪ್ರತಿಷ್ಠೆ ಟನಲ್ ಮಾಡೇ ಮಾಡ್ತೀರಿ ನೋಡಿಪ್ಪ ಒಂದು ಹೇಳ್ತೀನಿ ಈ ಟನಲ್ಲು ನೀವು ಮಾಡಿ ಬಿಡಿ ನಾನು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ಆದರೆ ಒಂದು ಈ ಬೆಂಗಳೂರು ಟ್ರಾಫಿಕ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದಕ್ಕೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳನ್ನ ಎಂಕರೇಜ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಒತ್ತಿ ಒತ್ತಿ ಹೇಳ್ತೇನೆ ಅದಕ್ಕೆ ಇವತ್ತು ಮೆಟ್ರೋ ಇರ್ತಕ್ಕಂಥದ್ದು ಯಾಕೆ ಮೆಟ್ರೋನಲ್ಲೂ ನೀವು ಪ್ರೈಸ್ ಎಕ್ಸ್ ಮಾಡ್ಕೊಂಡು ಯಾಕೆಂದರೆ ಓಡಾಡ್ತಕ್ಕಂಥವ್ರು ಯಾರು ಸ್ಟೂಡೆಂಟ್ಗಳು ಹೋಗ್ತಾರೆ ಪ್ರತಿನಿತ್ಯ ದಿನಗುಲಿ ಮಾಡೋರು ಹೋಗ್ತಾರೆ ಆಫೀಸ್ನಲ್ಲಿ ಕೆಲಸ ಮಾಡೋರು ಹೋಗ್ತಾರೆ ಎಲ್ಲ ಥರದ ವರ್ಗದ ಜನನೂ ಹೋಗ್ತಾರೆ ಅವನು ಕಮ್ಮಿ ಮಾಡಿರಿ ಇದೇನು ಒಂದು ಯಾವುದೋ ಪ್ರಾಫಿಟಬಲ್ ವೆಂಚರ್ ಥರ ನಡೆಸೋದಕ್ಕೆ ಹೋಗ್ತಾ ಇದ್ದೀರಾ ಬಿ ಎಮ್ ಆರ್ ಸಿ ಎಲ್ಲ ಪಬ್ಲಿಕ್ಕಿಗೆ ಅನುಕೂಲ ಆಗ್ಬೇಕಲ್ವೇ ಅವ್ರಿಗೆ ಆಕ್ಸೆಸಿಬಿಲಿಟಿ ಇರಬೇಕಲ್ವೇ ಅದನ್ನು ಮಾಡಿ ಫಸ್ಟು ನೀವು ಟನಲ್ ರೋಡ್ ನಿಮ್ಗೆ ಸರ್ ನೋಡಿ ಸರ್ ಟನಲ್ ರೋಡು ಐವತ್ತು ತಿಂಗಳಲ್ಲಿ ಮುಗಿಸ್ತೀನಿ ಅಂತಾರೆ ಈ ಗುಂಡಿ ಮುಚ್ಚಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಈ ತಿಂಗಳಿಗೆ ಕಳೆದೋಯ್ತು ಗಡುವು ಐವತ್ತು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್ ಟನಲ್ ರೋಡು ಅವನ್ ಯಾರೋ ಬರ್ತಾನೆ ಪ್ರೈವೇಟ್ ಅವ್ನು ದುಡ್ಡು ಹಾಕ್ತಾನೆ ಅವನ್ಗೆ ಆರ್ನೂರು ರೂಪಾಯಿ ಪಾಪ ಪ್ರತಿದಿನ ಒಬ್ಬೊಬ್ಬನ ಮೇಲೆ ಹೊಟ್ಟೆ ಮೇಲೆ ಬಡದು ಜನರೇಟ್ ಮಾಡ್ತಾರಲ್ಲ ಯಾತಕ್ಕೆ ಮಾಡ್ತಾ ಇದ್ದೀರಿ ಟನಲ್ ರೋಡು ಯಾವ ಪುರುಷಾರ್ಥಕ್ ಮಾಡ್ತಾ ಇದ್ದೀರಿ ಮಧ್ಯಮ ವರ್ಗದ ಜನಗಳಿಗೆ ಓಡಾಡಕ್ಕೆ ಮಾಡ್ತಾ ಇದೀರಾ ಶ್ರೀಮಂತರ್ಗ್ ರೋಡ್ ಮಾಡ್ತಾ ಇದ್ದೀರಾ ಬರೀ ಕಾರಲ್ಲಿ ಓಡಾಡೋರ್ಗಂತಲ್ಲ ರೋಡು ಹೋಗ್ಬೇಕು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಜೆಡಿಎಸ್ ಬೆಂಬಲ ಕೊಡೋದು ದಿನ ಪ್ರತಿಭಟನೆ ಹೋರಾಟ ತಗೊಳ್ಬೇಕಂತ ಮುಂದಾಗಿದ್ದಾರೆ ಸರ್ ನೋಡಿ ಸರ್ ಇದು ಟನಲ್ ರೋಡು ಇಟ್ ಇಸ್ ಅ ವೆರಿ ಅನ್ಸೈಂಟಿಫಿಕ್ ಅಪ್ರೋಚ್ ಒಂದು ಅವೈಜ್ಞಾನಿಕ ಜೊತೆಯಲ್ಲಿ ಎನ್ವಿರಾನ್ಮೆಂಟಲ್ ಏನು ತಗೋಬೇಕಾಗಿತ್ತು ಅದು ಕೂಡ ತಗೊಳಕ್ಕಾಗಿಲ್ಲ ಇಲ್ಲಿವರೆಗೂ ಇಟ್ ಈಸ್ ಟೋಟಲಿ ಅನ್ಸೈಂಟಿಫಿಕ್ ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ ಟನಲ್ ರೋಡ್ನ ಫಸ್ಟು ಇರ್ತಕ್ಕಂಥ ಬೇರೆ ಪ್ರಾಜೆಕ್ಟ್ಗಳು ಫ್ಲೈಓವರ್ಗಳಿದೆಯಲ್ಲ ಅದನ್ನು ಮುಚ್ಚ ಅದನ್ನು ಫಸ್ಟು ಕೆಲಸ ಮುಗಿಸಿ ಆಮೇಲೆ ಟನಲ್ ರೋಡಿಗೆ ಬರೋರಂತೆ